ನಮಸ್ಕಾರ, ನಾನು ಡಾಕ್ಟರ್ ಎಲ್ದೋಸ್ ಕೆಟಿ ಮಾತಾಡ್ತೀನಿ, ನಾಡಿ ಪಾರಂಪರಿಕ ಆಯುರ್ವೇದದಿಂದ. ಇವತ್ತು ನಿಮಗೆಲ್ಲರಿಗೂ Be Happy GOLD ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ನಮ್ಮ ಅಪ್ಪರ್ ಬ್ಯಾಕ್ ಅಂದರೆ ನಮ್ಮ ಮೇಲ್ ಬೆನ್ನಿನ ಏನು ಮೇಲ್ ಬೆನ್ನಿರುತ್ತೆ, ಮೇಲ್ ಬೆನ್ನಿನ ಕೆಲವು ಭಾಗದಲ್ಲಿ ಕೆಲವರಿಗೆ ಪೇಯ್ನ್ ಬರ್ತಾ ಇರುತ್ತೆ. ಒಂದು ಮೂರು ನಾಲ್ಕು ಡಿಸ್ಕಲ್ಲಿ ರೆಗ್ಯುಲರ್ ಕೇಸ್ ನಾವು ಅಟೆಂಡ್ ಮಾಡ್ತಾ ರೆಗ್ಯುಲರ್ ಕೇಸು ಡಿಸ್ಕ್ಗಳಲ್ಲಿ ಪೇಯ್ನ್ ಬರುತ್ತೆ. ಮತ್ತು ಶೋಲ್ಡರ್ ಬ್ಲೇಡ್ ಏನಿರುತ್ತೆ, ಈ ಶೋಲ್ಡರ್ ಬ್ಲೇಡ್ ಶೋಲ್ಡರ್ ಬ್ಲೇಡಿನ ಬದಿಯಲ್ಲಿ ಪೇಯ್ನ್ ಬರುತ್ತೆ. ಇನ್ನು ಎಷ್ಟೋ ಜನಕ್ಕೆ ಅವಾಗ ಅವಾಗ ಇಲ್ಲಿ ಕ್ಯಾಚ್ ಆಗ್ತಾ ಇರುತ್ತೆ. ಈ ಪಕ್ಕೆಲುಬು ಇದೆಯಲ್ಲ, ಪಕ್ಕೆಲುಬು ಕ್ಯಾಚ್ ಆಗೋದಿರುತ್ತೆ, ಉಸಿರುಡಿಯೋದು ಆಗ್ತಾ ಇರುತ್ತೆ. ಕೆಲವರಿಗೆ ಬಗ್ಗಿ ಕೂತಾಗ ಬಗ್ಗದಾಗ ಪೇಯ್ನ್ ಜಾಸ್ತಿ ಆಗುತ್ತೆ. ಇವೆಲ್ಲದಕ್ಕೂ ಏನು ಕಾರಣ? ಇವೆಲ್ಲದಕ್ಕೂ ಕೂಡ ಏನು ಅಪ್ಪರ್ ಬ್ಯಾಕ್ ಮೇಲ್ಭಾಗ ಮತ್ತು ಮೇಲ್ಭಾಗದ ಬೆನ್ನಿನ ಮತ್ತು ಮಧ್ಯಭಾಗದ ಬೆನ್ನಿನ ಸಮಸ್ಯೆಯಿಂದ ಅಲ್ಲಿರುವಂಥ ಡಿಸ್ಕ್ಗಳೆಲ್ಲ ಆಗುವಂತಹ ಅಲೈನ್ಮೆಂಟಿನ ವ್ಯತ್ಯಾಸದಿಂದ ಮತ್ತು ಅಥವಾ ಆಮವಾತ ಅಥವಾ ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟ ವಿಚಾರಗಳಿಂದ ನಿಮ್ಮ ಬೆನ್ನುಮೂಳೆ ಅಲೈನ್ಮೆಂಟಲ್ಲಿ ಆಗುವಂಥ ವ್ಯತ್ಯಾಸದಿಂದ ಬರುವಂಥ ಪೇನ್ಗಳಾಗಿರುತ್ತೆ. ಎಷ್ಟೋ ಜನಕ್ಕೆ ಇದು ಟ್ರೀ ನೀವು ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಪದೇ ಪದೇ ನಿಮಗಿದು ಮರುಕಳಿಸ್ತಾ ಇರುತ್ತೆ. ಹಾಗಾಗಿ ನೀವು ಸರಿಯಾದ ಚಿಕಿತ್ಸೆ ಪಡಿಬೇಕಾಗುತ್ತೆ. ಸರಿಯಾದ ಚಿಕಿತ್ಸೆ ಯಾವ ಡಿಸ್ಕಲ್ ಸಮಸ್ಯೆ ಆಗಿದೆ, ಯಾವ ರೀತಿ ಸಮಸ್ಯೆ ಆಗಿದೆ ಅಂತ ನೋಡಿ ಅದಕ್ಕೆ ಚಿಕಿತ್ಸೆ ಪಡೆದೇ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಬೋದಾಗಿದೆ. ಹಾಗಾಗಿ ಯಾವ್ಯಾವ ರೀತಿ ಸಮಸ್ಯೆ ಯಾವ್ಯಾವ ಡಿಸ್ಕಿಂದ ಎಲ್ಲೆಲ್ಲಿ ಬರುತ್ತೆ, ಯಾವ್ಯಾವ ರೀತಿ ಎದೆನೋವು, ಕೆಲವರಿಗೆ ಎದೆನೋವು ಕೂಡ ಬರ್ತಾ ಇರುತ್ತೆ. ಅವಾಗ ಅವಾಗ ಎದೆ ನಡೆದ್ರೆ ಎದೆ ನೋವು ಬರೋದು ಅಥವಾ ಬಗ್ಗಿ ಕೂತ್ಕೊಂಡ್ರೆ ಎದೆ ನೋವು ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಯಾವ ಡಿಸ್ಕಿಂದ ಬರುತ್ತೆ, ಯಾವ್ಯಾವ ರೀತಿ ಬರುತ್ತೆ ಅಂತ ಪ್ರಾಕ್ಟಿಕಲಿ ಬನ್ನಿ ನೋಡೋಣ. ಈ ಹಿಂದೆ ಹೇಳಿದ ಹಾಗೆ ಎಷ್ಟೋ ಜನಕ್ಕೆ ಈ ಕುತ್ತಿಗೆ ಅಥವಾ ಅಪ್ಪರ್ ಬ್ಯಾಕ್ ಏನು ಥೊರಾಸಿಕ್ ಪಾರ್ಟ್ ಅಂತ ಕೇಳ್ತೀವಿ, ಟಿ ಒನ್ ಟಿ ಟು ಈ ಥೊರಾಸಿಕಲ್ಲಿ ನಿಮಗೆ ಹನ್ನೆರಡು ಡಿಸ್ಕ್ಗಳು ಬರ್ತವೆ.
ಕಣ್ಣಿನ ಯಾವುದೇ ಸಮಸ್ಯೆಗೆ ಸಾಕು ಇದು ಒಂದೇ ಡ್ರಾಪು. ವಾರಕ್ಕೊಮ್ಮೆ ನಡೆಯುವ ಈ ಶಿಬಿರವನ್ನು ಸದುಪಯೋಗಪಡಿಸಿಕೊಂಡರೆ ಆಪರೇಷನ್ ಇಲ್ಲದೆ ಕಣ್ಣಿನ ಪೊರೆಯ ಸಮಸ್ಯೆಯನ್ನು ಕೂಡ ಸುಲಭವಾಗಿ ಬಗೆಹರಿಸಬಹುದು. ಈ ಶಿಬಿರದಲ್ಲಿ ಭಾಗವಹಿಸಲು ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
ನಿಮಗೆ ಸರ್ವೈಕಲ್ ಕುತ್ತಿಗೆ ಭಾಗದಲ್ಲಿ ಎಂಟು ಡಿಸ್ಕ್ ಬರುತ್ತೆ. ಮತ್ತೆ ಮಧ್ಯ ಬೆನ್ನು ಅಪ್ಪರ್ ಬ್ಯಾಕ್ ಅಂತ ಕರಿತೀವಿ, ಇದು ಅಪ್ಪರ್ ಬ್ಯಾಕ್ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ಹನ್ನೆರಡು ಡಿಸ್ಕ್ಗಳು ಬರ್ತವೆ. ಇಷ್ಟು ಹನ್ನೆರಡು ಡಿಸ್ಕ್. ಮತ್ತೆ ಲಂಬರ್ ರೀಜನ್, ಲಂಬರ್ ರೀಜನ್ ಅಂದ್ರೆ ಕೆಳ ಸೊಂಟ, ಕೆಳ ಸೊಂಟ ಇದರಲ್ಲಿ ನಿಮಗೆ ಐದು ಡಿಸ್ಕ್ ಬರುತ್ತೆ. ಇದರಿಂದ ಕೆಳಗಡೆ ನಿಮಗೆ ಸ್ಯಾಕ್ರಲ್ ಭಾಗ ಬರುತ್ತೆ. ಸ್ಯಾಕ್ರಲ್ ಸ್ಯಾಕ್ರಲ್ ಅಲ್ಲೂ ಕೂಡ ನಿಮ್ಗೆ ಐದು ಡಿಸ್ಕ್ಗಳು ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದು ಬೆನ್ನು ಮೂಳೆಯ ಹಿಂಭಾಗದ ಇದು. ನೀವು ಸೈಡಿಂದ ನೋಡೋದು ನೋಡಿ, ಪ್ರತಿಯೊಂದು ಡಿಸ್ಕಿನ ಆ ಒಳಗಡೆಯಿಂದ ಬದಿಯಿಂದ ನಿಮಗೆ ರಕ್ತನಾಳಗಳು ಆಚೆ ಬರುತ್ತೆ. ಎಲ್ಲೋ ಕಾಣಿಸಿದ್ದು ಪೂರ್ತಿ ರಕ್ತನಾಳಗಳು ಇರ್ತವೆ ನೋಡಿ. ಇದು ಪೂರ್ತಿ ಡಿಸ್ಕ್ಗಳು, ಏನು ವೈಟ್ ವೈಟ್ ಮಧ್ಯದಲ್ಲಿ ಕಾಣಿಸ್ತಿದೆಯಲ್ಲ ಇವೆಲ್ಲ ಡಿಸ್ಕ್ಗಳು. ಇದ್ರ ಇವ ವೈಟ್ ಇರೋದು ಇದು ಪೂರ್ತಿ ವರ್ಟಿಬ್ರಾಸ್ ಅಂತ ಕರೀತವೆ. ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಿಮಗೆ ಈ ನರಮಂಡಗಳಿಗೆ ರಕ್ತ ಸಂಚಾರದ ಕೊರತೆ ಆಗತ್ತೆ. ನಿಮಗೆ ಜುಮ್ ಜುಮ್ ಬರೋದು ಅಥವಾ ನೋವು ಬರೋದೆಲ್ಲ ಕಾಣುತ್ತೆ. ಅದನ್ನು ನಿಮ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಇದು ತುಂಬ ಜನಕ್ಕೆ ಇಲ್ಲಿ ನೋವು ಬರೋಂಥದ್ದು, ಇಲ್ಲಿ ನೋವು ಬರೋಂಥದ್ದು, ಮತ್ತು ಈ ಭುಜದ ಈ ಭಾಗದಲ್ಲಿ ನೋವು ಬರೋಂಥದ್ದು, ಅಥವಾ ಈ ಭಾಗದಲ್ಲಿ ನೋವು ಬರೋಂಥದ್ದು, ಇಲ್ಲಿ ನೋವು ಬರೋಂಥದ್ದು, ಇಲ್ಲಿ ಈ ಭಾಗದಲ್ಲೆಲ್ಲ ನೋವು ಬರ್ತಾ ಇರುತ್ತೆ. ಇದು ಕೂಡ ಆ ಡಿಸ್ಕಿಗೆ ಸಂಬಂಧಪಟ್ಟ ಪ್ರಾಬ್ಲಮ್ಗಳಾಗಿರುತ್ತೆ. ಈ ಹಿಂದೆ ಹೇಳ್ದಂಗೆ ಬಲ್ಜ್ ಇರ್ಬೋದು, ಕಂಪ್ರೆಷನ್ ಇರ್ಬೋದು, ಡಿಫ್ಯೂಸ್ ಇರೋದು. ಮೇಜರ್ ಆಫ್ ಕೇಸಲ್ಲಿ ಕೇಸಲ್ಲಿ ಡಿಫ್ಯೂಸೇ ಆಗಿರುತ್ತೆ, ಗ್ಯಾಪ್ ಜಾಸ್ತಿ ಆಗಿರುತ್ತೆ. Because ಅದೇ ಹೇಳ್ದೆ ಅಗೈನು ಗ್ಯಾಸ್ಟ್ರಿಕ್ಕು ಆಮ, ಇದೇ ಕಾರಣದಿಂದನೇ ಮೇಜರ್ ಪಾರ್ಟ್ಗಳಲ್ಲಿ ಆಮ ಆಮ ವಾಯು ಹೋಗ್ಬಿಟ್ಟು ಜೀರ್ಣಶಕ್ತಿ ಸರಿಯಾಗಲ್ದೆ ಆಮ ಹೋಗ್ಬಿಟ್ಟು ನಿಮ್ಮ ಜಾಯಿಂಟ್ಗಳೆಲ್ಲ ಸೇರ್ಬಿಟ್ಟು ಜಾಯಿಂಟ್ನ ಅಲೈನ್ಮೆಂಟನ್ನೆಲ್ಲ ಹಾಳು ಮಾಡಿ ಅದನ್ನೆಲ್ಲ ದೂರ ಮಾಡಿದಾಗ ರಕ್ತ ಸಂಚಾರದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಫ್ಲೋ ಶಾರ್ಟೇಜ್ ಆಗುತ್ತೆ. ಫ್ಲೋ ಶಾರ್ಟೇಜ್ ಆಗ್ದಾಗ ಇಂತಿದ್ದ ಪಾಯಿಂಟಲ್ಲಿ ಎಷ್ಟೋ ಜನಕ್ಕೆ ಇಲ್ಲೂ ಕೂಡ ಪೇನ್ ಬರ್ತಾ ಇರುತ್ತೆ. ಈ ಭಾಗದ ಏನು ಬ್ಲೇಡ್ ಇರುತ್ತೆ, ಈ ಬ್ಲೇಡು, ಈ ಶೋಲ್ಡರ್ ಬ್ಲೇಡು, ಶೋಲ್ಡರ್ ಬ್ಲೇಡಿನ ಈ ಭಾಗದಲ್ಲಿ ಪೇನ್ ಬರುತ್ತೆ. ಈ ಭಾಗದಲ್ಲಿ ಪೇನ್ ಬರೋದು ಕೂಡ ಕುತ್ತಿಗೆಯ ಈ ಫೈವ್ ಸಿಕ್ಸ್ ಪ್ರಾಬ್ಲಮ್ ಆಗಿರುತ್ತೆ. ಆಮೇಲೆ ಎಷ್ಟೋ ಜನಕ್ಕೆ ಇಲ್ಲಿ ಇಲ್ಲಿ ಪ್ರಾಬ್ಲಮು ಮತ್ತೆ ಕೈಯ ಹಿಂಭಾಗದಲ್ಲಿ ಈ ಇಲ್ಲಿ ಫುಲ್ ಪೇನ್ ಬರ್ತಾ ಇರುತ್ತೆ, ಇಲ್ಲಿ ಈ ಭಾಗದ ಫುಲ್ ಪೇನ್ ಬರುತ್ತೆ. ಅದು ಕೂಡ ನಿಮಗೆ ಈ ಡಿಸ್ಕ್ನ ಸೆವ್ ಏಳು ಎಂಟು ಆರು ಏಳು ಎಂಟು ಸರ್ವೈಕಲ್ ಕುತ್ತಿಗೆ ಅದ್ರದ್ದು ಸಮಸ್ಯೆ ಆಗಿರುತ್ತೆ. ಹಾಗಾಗಿ ನೀವು ಟ್ರೀಟ್ಮೆಂಟ್ ಪಡಿಬೇಕಾಗಿರೋದು ಬೆ ಇಲ್ಲಿ ಎಲ್ಲೇ ನೋವು ಬಂದರೂ ಕೂಡ ನೀವು ಟ್ರೀಟ್ಮೆಂಟ್ ಪಡಿಬೇಕಾಗಿರೋದು ಈ ಬೆನ್ನು ಮೂಳೆ ಏನಿರುತ್ತೆ ಸ್ಪೈನ್, ಸ್ಪೈನಲ್ಲಿ ಇರುವಂಥ ವ್ಯತ್ಯಾಸಕ್ಕೆ ನೀವು ಟ್ರೀಟ್ಮೆಂಟ್ ತಗೋಬೇಕು. ಮತ್ತು ಗ್ಯಾಸ್ಟ್ರಿಕ್ ಅಥವಾ ಆಮಕ್ಕೆ ಆಮವಾತಕ್ಕೆ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಈ ಸಮಸ್ಯೆಗಳೆಲ್ಲ ಬಗೆಹರುತ್ತೆ. ಅದರ್ವೈಸು ನೀವು ಅನ್ನೆಸರಿ ಪೇಯ್ನ್ ಕಿಲ್ಲರ್ ತಿನ್ನೋದ್ರಿಂದ ಯಾವುದೇ ರೀತಿಯ ಪರಿಹಾರ ಇಲ್ಲ. ಇದು ಓನ್ಲಿ ಟೆಂಪ್ರವರಿ ಪರಿಹಾರ ಅಷ್ಟೇ, ನಿಮಗೆ ಪರ್ಮನೆಂಟ್ ಆಗಿ ಯಾವುದೇ ಆದ ಪರಿಹಾರ ಸಿಗೋದಿಲ್ಲ. ನಿಮ್ಗೆ ಈ ರೀತಿಯಾದ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಪರಿಣಿತ ವೈದ್ಯರನ್ನ ಸಂಪರ್ಕಿಸಿ ಸರಿ ಮಾಡ್ಕೊಳ್ಳಿ. ಅಂತ ಪರಿಣಿತ ವೈದ್ಯರು ನಿಮ್ಗೆ ಯಾರು ಸಿಕ್ಕಿಲ್ಲ ಅಂದ್ರೆ ನಮ್ಮ ನಾಡಿ ಪಾರಂಪರಿಕ ಸಂಸ್ಥೆಯನ್ನು ನೀವು ಸಂಪರ್ಕಿಸಿ ನಮ್ಮನ್ನು ಬಂದು ಮೀಟ್ ಮಾಡ್ಬೋದು. ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ಪರಿಹಾರ ನಮ್ಮ ಸಂಸ್ಥೆಯಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ. ತುಂಬ ಜನಕ್ಕೆ ಎದೆ ಭಾಗ, ಎದೆ ಅಂದ್ರೆ ಈ ಭಾಗದಲ್ಲಿ ಇಲ್ಲಿ ಪೇನ್ ಬರ್ತಾ ಇರುತ್ತೆ, ಎದೆ ಭಾಗದಲ್ಲಿ ತುಂಬಾ ಪೇನ್ ಬರುತ್ತೆ, ಸ್ವಲ್ಪ ನಡೆದ್ರೂ ಕೂಡ ಇಲ್ಲಿ ಪೇನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಈ ನಿಮ್ಮ ಮೇಲ್ ಬೆನ್ನೇನಿರುತ್ತೆ, ತೊರಾಸಿಕ್ ಪಾರ್ಟ್ ಏನಿರುತ್ತೆ, ಅಲ್ಲಿಗೆ ಈ ಫೋರು ಫೈವ್ ಈ ಡಿಸ್ಕ್ಗಳಲ್ಲಿ ಆಗಂತ ವ್ಯತ್ಯಾಸದಿಂದ ಎದೆ ಭಾಗ ಪೇನ್ ಬರುತ್ತೆ. ಇನ್ನು ಎಷ್ಟೋ ಜನಕ್ಕೆ ಇಲ್ಲಿ ಈ ಭಾಗದಲ್ಲಿ ಈ ಪಕ್ಕೆ ಇರುತ್ತಲ್ಲ, ಪಕ್ಕೆ ಭಾಗದಲ್ಲಿ ಕ್ಯಾಚ್ ಹಿಡ್ದಂಗೆ ಆಗೋದು, ಉಸಿರಿಡ್ದಂಗೆ ಆಗೋದು, ತುಂಬ ಹೊತ್ತು ಎಲ್ಲರೂ ಜರ್ನಿ ಮಾಡಿದಾಗ ಕೂತಾಗ ಉಸಿರಲ್ಲಿ ಹಿಡ್ದಂಗೆ ಆಗೋದು, ಕ್ಯಾಚ್ ಹಿಡ್ದಂಗೆ, ಇದು ಕೂಡ ವಾಯುಗೆ ಸಂಬಂಧಪಟ್ಟಿದ್ದು. ಜೊತೆಗೆ ಈ ಈ ಏನು ತೊರಾಸಿಕ್ನ ಕೆಳಭಾಗ ಟಿ ಟ್ವೆಲ್ವ್ ಅಥವಾ ಎಲ್ ಒನ್ ಎಲ್ ಟು ಈ ಭಾಗದಲ್ಲಿ ಆಗಂಥ ಡಿಸ್ಕ್ನಲ್ಲಿರುವಂಥ ಎರರ್ಗಳಿಂದಾಗಿ ನಿಮಗೆ ಈ ಭಾಗದಲ್ಲಿ ಪೇಯ್ನ್ ಬರುತ್ತೆ. ನೋಡಿ, ಈ ಭಾಗದಲ್ಲಿ ಪ್ರಾಬ್ಲಮ್ ಅಂದರೆ ಈ ಭಾಗದಲ್ಲಿ ಪೇಯ್ನ್ ಬರುತ್ತೆ. ಇದು ಎಷ್ಟೋ ಜನ ಇದು ಉಸಿರು ಹಿಡಿದಿದೆ ಅಂತೇಳಿ ಪಟ್ಟು ಪಟ್ಟುಗಳನ್ನ ಹಾಕ್ಸ್ಕೊಳೋದು, ಈ ಥರ ಹಾಕ್ಸ್ಕೊಂಡು ಕೆಲವರು ಕೆಲವರಿಗೆ ಏನಾಗುತ್ತೆ, ಪಟ್ಟುಗಳು ಹಾಕ್ಸ್ಕೊಂಡು ಗ್ಯಾಸ್ಟ್ರಿಕ್ ಸ್ವಲ್ಪ ಕಡಿಮೆ ಆದಾಗ ಇದು ಸಮಸ್ಯೆ ಕೆಲವರಿಗೆ ಪರಿಹಾರ ಆಗತ್ತೆ, ಬಟ್ ಕೆಲವರಿಗೆ ಪರಿಹಾರ ಆಗೋದಿಲ್ಲ. ಇದಕ್ಕೆ ಕಾರಣ ಒಂದು ಡಿಸ್ಕ್ಗಳಲ್ಲಿ ಜಾಸ್ತಿ ಸಮಸ್ಯೆ ಆಗಿದೆ. ಕೆಲವರಿಗೆ ಅದು ಆಟೋಮೆಟಿಕ್ ಆಗಿ ವಾಯು ಕಡಿಮೆ ಆದಾಗ ಅದು ಆಟೋಮೆಟಿಕ್ ಸರಿ ಆಗುತ್ತೆ, ಕೆಲವರಿಗೆ ಸರಿ ಹೋಗಲ್ಲ. ಸರಿ ಯಾಕೆ ಹೋಗಲ್ಲ ಅಂತಂದ್ರೆ ಸಮಸ್ಯೆ ಜಾಸ್ತಿ ಇರುತ್ತೆ, ಸಮಸ್ಯೆ ಜಾಸ್ತಿ ಇರೋದ್ರಿಂದ ಅದು ಸರಿ ಹೋಗಲ್ಲ. ಅದು ಕೂಡ ಡಿಸ್ಕಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗೇ ಆಗಿರುತ್ತೆ. ಹಾಗಾಗಿ ನೀವು ಡಿಸ್ಕಿಗೆ ಟ್ರೀಟ್ಮೆಂಟ್ ತಗೊಬೇಕು. ಇವೆಲ್ಲ ಸಮಸ್ಯೆಗಳು ಬೆನ್ನು ಮೂಳೆಯಿಂದನೇ ಬರೋದು.
ಬೆನ್ನು ಮೂಳೆ ಏನಿದೆ ಇದು ಕಂಪ್ಲೀಟ್ಲಿ ಎಲ್ಲ ನಮ್ಮ ಆರ್ಗನ್ಸ್ಗಳಿಗೆ ಲಿಂಕ್ ಇರುತ್ತೆ. ಎಲ್ಲ ಇಲ್ಲಿಂದ ಬರುವಂಥ ರಕ್ತನಾಳಗಳು ಪ್ರತಿಯೊಂದು ನಮ್ಮ ಕಿಡ್ನಿಗಿರ್ಬೋದು, ಲಿವರ್ಗಿರ್ಬೋದು, ಬ್ಲಾಡರ್ಗಿರ್ಬೋದು, ಎಲ್ಲದಕ್ಕೂ ಕನೆಕ್ಟಿವಿಟಿ ಇರುತ್ತೆ. ನಿಮ್ಗೆ ಅನ್ ನೀವು ಕೇಳಿರ್ಬೋದು, ಎಷ್ಟೋ ಜನ ಆಕ್ಸಿಡೆಂಟ್ ಆದಾಗ ಮರದಿಂದ ಬಿದ್ದಾಗ ಯುರಿನೇಷನ್ ಬ್ಲಾಕ್ ಆಗುತ್ತೆ, ಯುರಿನ್ ಯುರಿನೇಷನ್ ಬ್ಲಾಕ್ ಆಗುತ್ತೆ, ಯುರಿನೇ ಬರಲ್ಲ ಅವ್ರಿಗೆ. Because ಅವ್ರಿಗೆ ಕೂಡ ಬೆನ್ನು ಮೂಳೆಯಲ್ಲಿ ಬಿದ್ದಾಗ ಪೆಟ್ಟಾಗಿರುತ್ತೆ, ಸಮಸ್ಯೆ ಆಗಿರುತ್ತೆ. ಅದಕ್ಕೆ ಅವರಿಗೆ ಅಲ್ಲಿಂದ ಕನೆಕ್ಷನ್ ಇರುವಂಥ ಬ್ಲಾಡರಿಗೆ ಇರುವಂಥ ಕನೆಕ್ಷನ್ನು ಅಲ್ಲಿ ಇಶ್ಯೂಸ್ ಆದಾಗಲೇ ಅವ್ರಿಗೆ ಬ್ಲಾಕ್ ಆಗೋದು. ಹಾಗಾಗಿ ಸ್ಪೈನ್ ಏನಿರುತ್ತೆ ಕುತ್ತಿಗೆಯಿಂದ ಹಿಡಿದು ಸೊಂಟದ ಕೆಳ ಸೊಂಟ ತನಕ ಪೂರ್ತಿ ಏನಿದೆ ಎಲ್ಲ ಆರ್ಗನ್ಸ್ಗೂ ಕನೆಕ್ಟೆಡ್ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಆಗಿ ನಿಮಗೆ ಬರುವಂಥ ಸಂಪೂರ್ಣ ಎಂಬತ್ತು ಪರ್ಸೆಂಟ್ ಎಲ್ಲ ಪೇನ್ಗಳು ಈ ಸ್ಪೈನಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ಹಾಗಾಗಿ ನೀವು ಇಂಥ ಸಮಸ್ಯೆಗಳು ಎಲ್ಲಿ ಕಂಡು ಬಂದರೂ ನುರಿತ ಡಾಕ್ಟ್ರನ್ನ ನೋಡಿಬಿಟ್ಟು ಅದಕ್ಕೆ ಚಿಕಿತ್ಸೆ ಪಡಿಬೇಕಾಗತ್ತೆ. ಇಲ್ಲ ಅಂದರೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು.